ಜೈ ಆಂಜನೇಯ. ಬಿಗ್ ಬಾಸ್ ಮನೆಗೆ ಬಂದಿರೋ ಗೆಸ್ಟ್ ಯಾರು? ಈ ವಾರ ಆಗಿರೋ ಶಾಕಿಂಗ್ elimination ಯಾರು? ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಅಂತ ನೋಡೋದಾದ್ರೆ, ಈ ವಾರ elimination ಇಂದ ಸೇಫ್ ಯಾರಾಗ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ, ಟಾಸ್ಕ್ ಕೊಡೋಕ್ಕೆ ಅಂತ ಬಿಗ್ ಬಾಸ್ ಮನೆಗೆ ಅನುಪಮ ಗೌಡ ಗೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ. ಅನುಪಮ ಒಂದು ಆಕ್ಟಿವಿಟಿ ಟಾಸ್ಕ್ ಕೊಡ್ತಾರೆ. ಎಲ್ಲ ಕಂಟೆಸ್ಟೆಂಟ್ ಒಬ್ಬೊಬ್ಬರೇ ಬಂದು ಬೇರೆ ಕಂಟೆಸ್ಟೆಂಟ್ ಹೇಗೆ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. ಇದಾದ್ಮೇಲೆ ಯಾರು ಸೇಫ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ವಾರ ಡಬಲ್ ಎವಿಕ್ಷನ್ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿರೋದು ನೋಡಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಜೊತೆ ನೋಡೋ ಆಡಿಯನ್ಸ್ ಕೂಡ ಶಾಕ್ ಆಗಿದ್ದಾರೆ. ಅದರಲ್ಲೂ ನಿನ್ನೆ ಎಪಿಸೋಡಲ್ಲಿ ಫಸ್ಟ್ elimination ಸೂರಜ್ ಆಗಿರೋದು ನೋಡಿ ಎಲ್ರಿಗೂ ಶಾಕ್ ಆಗಿದೆ. ಈ ವಾರದ ಸೆಕೆಂಡ್ elimination ಇವತ್ತಾಗುತ್ತೆ. ಆಲ್ಮೋಸ್ಟ್ ಬಾಟಮ್ ಟೂ ಅಲ್ಲಿ ಸ್ಪಂದನ ಆ್ಯಂಡ್ ಧ್ರುವಂತ್ ಇರ್ತಾರೆ ಅಂತ ಪ್ರೆಡಿಕ್ಟ್ ಮಾಡ್ಬೋದು. ಸ್ಪಂದನ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅನ್ಫಿಟ್ ಅಂತ ಜನ ಬೈತಿರೋದ್ರಿಂದ ಆಲ್ಮೋಸ್ಟ್ ಸ್ಪಂದನ elimination ಆಗೋ ಚಾನ್ಸಸ್ ಇದೆ. ಯಾರು elimination ಆಗಬೇಕು ಆ್ಯಂಡ್ ಸೂರಜ್ elimination ಆಗಿರೋದು ಫೇರ್ ಇದೆಯಾ, ಅನ್ಫೇರ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.